ಸಿಂಹರಾಶಿ ಬಗ್ಗೆ ನನಗಂತೂ ಚಳಿ ಜ್ವರನೇ ಬರ್ತಾ ಇದೆ. ಈ ಗ್ರಹಗಳು ಇವಾಗಲೇ ಚೇಂಜ್ ಆಗ್ತಾ ಇದ್ದಾವೆ. ಏನು ಇವಾಗ ಹೋಗ್ತಾರೋ ಪದ ರೀತಿ ಸೇರಿಲ್ಲ ಗ್ರಹಗಳು. ಇವಾಗಲೇ ಆಲ್ಮೋಸ್ಟ್ ಸಿಂಹರಾಶಿಯವರು ಸೈಕಲ್ ಹೊಡಿತಾ ಇದ್ದಾರೆ. ಇವಾಗ ಬರುವಂಥ ಸಿಂಹರಾಶಿಗೆ ಹೇಗಿದೆ ಮೀತಾ ಕ್ರಿಸ್ಟಲ್ ನಿಮ್ಮ ರಾಜವರೇ, ನಿಮ್ಮ ನಿಮ್ಮ ಪ್ರಕಾರ ಮೀತಾ ಮೇಡಮ್ ಹೇಗಿರುತ್ತೆ ನಿಮ್ಮ
ಸಿಂಹ ರಾಶಿಯವ್ರಿಗೆ ನೋಡಿ ಸತತ ಆರು ತಿಂಗಳು ಅಂತ ಹೇಳ್ಬೋದು. ಇವ್ರಿಗೆ ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಆರು ತಿಂಗಳು ಆಲ್ರೆಡಿ ಇವಾಗಿಂದನೇ ಸಿಂಹರಾಶಿಯವ್ರಿಗೆ ಅವರ ಮನೆಗಳಲ್ಲಿ ಸಾವು ನೋವನ್ನು ನೋಡ್ತಾನೆ ಹೋಗಿದ್ದಾರೆ. ಅಂದರೆ ರಾಶಿಯಲ್ಲಿ ಕೇತು ಇರೋದು, ಅಷ್ಟಮದಲ್ಲಿ ಶನಿ ಇರೋದು ಮೊದಲನೇ ಪಾಯಿಂಟ್ ಆಗಿರುತ್ತೆ. ಮತ್ತು ರಾಶಿಯಾಧಿಪತಿ ಸೂರ್ಯ ಕೂಡ ಇವರಿಗೆ ಆರನೇ ಮನೆ ಮತ್ತು ಎಂಟನೇ ಮನೆಗೆ ಪ್ರವೇಶಿಸಿದಾಗಂತೂ ಇವರು ಎಲ್ಲಿಲ್ದ ಎಲ್ಲಿ ಇಲ್ಲದೆ ಇರೋ ನರಕವನ್ನು ಇಲ್ಲೇ ನೋಡಬೇಕಾಗತ್ತೆ. ಯಾಕಂದರೆ ಸಿಂಹ ರಾಶಿ
ಯಾಕೆ ಇಂಥ ನರಕ ಮೇಡಮ್ ಅವ್ರೆ? ಈಗ ಏನಕಂದರೆ ಹದಿಮೂರನೇ ತಾರೀಕಿನಿಂದ ಎಲ್ಲ ಗ್ರಹಗಳು ಕೂಡ ಮಕರ ರಾಶಿಗೆ ಬರುತ್ತವೆ.
ಹೌದು
ಮಕರ ರಾಶಿ ಸಿಂಹ ರಾಶಿಗೆ ಕೆಟ್ಟವು. ಸೂರ್ಯ, ಬುಧ, ಕುಜ, ಮಾಂದಿ ಕೂಡ ಬರ್ತಾನೆ. ಮಕರ ರಾಶಿ ಅಧಿಪತಿ ಅಷ್ಟಮಕ್ಕೆ ಹೋಗ್ತಾನೆ.
ಹೌದು
ಮತ್ತು ಸಪ್ತಮದಲ್ಲಿ ರಾಹು, ಲಗ್ನದಲ್ಲಿ ಕೇತು ಗ್ರಹ ಇರ್ತಾನೆ. ಗುರು ಹನ್ನೊಂದನೇ ಮನೇಲಿದ್ರು ಕೂಡ ಅವ್ರಿಗೆ ಒಳ್ಳೇದು ಮಾಡೋಕ್ಕಾಗಲ್ಲ. ಸಿಂಹ ರಾಶಿಗೆ ಎಂಟು ಗ್ರಹ ಕೆಡುತ್ತವೆ, ಒಂದು ಗ್ರಹ ಒಳ್ಳೇದು ಮಾಡುತ್ತೆ. ಯಾಕೆ ಮೇಡಮ್ ಅಂದರೆ ಸಿಂಹ ರಾಶಿಗೆ ತೊಂಬತ್ತು ದಿವಸ ಟೈಮ್ ಕೆಡುತ್ತೆ ಅಂತ ಪೆಡಿಷನ್ ಕೊಡ್ತೀರಾ? ಇವ್ರು ಏನು ಮಾಡೋದು ಅಂದರೆ ಲಾಸ್ ಮಾಡ್ಕೊತಾರ, ಜಗಳ ಮಾಡ್ಕೊತಾರ, ಡೈವರ್ಸ್ ಮಾಡ್ಕೊತಾರ, ಕೋರ್ಟು ಕೇಸು ಹೋಗ್ತಾರ, ಯಾವ್ದಾದ್ರು ಲಿಟಿಗೇಷನ್. ಇತ್ತೀಚೆಗೆ ನೋಡಿದರೆ ಇತ್ತೀಚೆಗೆ ಆ ಸಂಘ ಈ ಸಂಘ ಅಂತ ಮಾಡ್ಕೊಂಡು ತುಂಬ ದುಡ್ಡಿನ ವ್ಯವಹಾರದಲ್ಲಿ ಈ ಲಿಟಿಗೇಷನ್ ಪ್ರಾಪರ್ಟಿ ಈ ಥರದಲ್ಲಿ ಏನಾದ್ರು ಇಲ್ಲಿಗೆಲ್ಲ Business ಏನಾದ್ರು ಮಾಡ್ತಾರೆ, ಇವ್ರಿಗೆಲ್ಲ ಏನೆಲ್ಲ ಸಮಸ್ಯೆಗಳು ಬರ್ಬೋದು. ಮತ್ತು ಗೌರ್ಮೆಂಟ್ ಆಫೀಸರ್ಸ್ಗೆ ಸಸ್ಪೆಂಡ್ ಆಗೋದು, ಕೆಲಸ ಕಳ್ಕೊಳ್ಳೋದು, ಈ ಥರದೆಲ್ಲ ನಡೀತಿತ್ತಾ?
ನೋಡಿ, ಸಿಂಹ ರಾಶಿಯವ್ರಿಗೆ ಶತ್ರುಸ್ಥಾನ ಡೆವಲಪ್ ಆಗುತ್ತೆ ಅಂತಂದರೆ ಸೂರ್ಯ ಕೂಡ ಶತ್ರುಸ್ಥಾನಕ್ಕೆ ಹೋಗ್ತಾನೆ.
ಹ್ಞೂ ರಾಶಾಧಿಪತಿ ಶತ್ರುಸ್ಥಾನಕ್ಕೆ ಹೋಗ್ತೇನೆ ಅಂತ ಹೇಳ್ತಿದ್ರ ಮಕರ ರಾಶಿಗೆ.
ಸೊ ಈ ಶತ್ರುಸ್ಥಾನಕ್ಕೆ ಹೋದಾಗ ರಾಶಿಯಾಧಿಪತಿ ಶತ್ರುಸ್ಥಾನಕ್ಕೆ ಹೋದಾಗ ಜೊತೆಗೆ ಕುಜ ಮತ್ತು ಬುಧ ಮತ್ತು ಶುಕ್ರ.
ಅಲ್ಲಿ ಕುಜನು ಕೂಡ ಉಚ್ಚನಾಗಿರ್ತಾನೆ. ಮತ್ತು ಇಲ್ಲಿ ನೋಡಿದ್ರಾ, ಕುಜ ನಿಮಗೆ ಲೆವೆಂತ್ ಲಾಡಾಧಿಪತಿ, ಫೋರ್ತ್ ಲಾಡಾಧಿಪತಿ, ನೀವು ಕುಜ ಮಕರ ರಾಶಿಗೆ ಹೋಗ್ತಾನೆ.
ಹ್ಞೂ
ತಾಯಿ ತಂದೆಗೆ ಆರೋಗ್ಯ ಸಮಸ್ಯೆ ಬರ್ಬೋದಾ? ಇಲ್ಲ ತಾಯಿ ತಂದೆ ಮೇಲೆ ಅಣ್ಣ ಮಕ್ಕಳ ಕೈ ಎತ್ತಿ ಹೊಡಿಬೋದಾ?
ತಾಯಿ ತಂದೆಗೆ ತಾಯಿ ತಾಯಿ ತಂದೆಗೆ ಆರೋಗ್ಯ ಸಮಸ್ಯೆ ಮತ್ತು ಕೆಲವೊಂದು ಮನೆಗಳಲ್ಲಿ ಅವ್ರನ್ನ ಕಳ್ಕೊಳ್ಳೋ ಅಂಥ ಚಾನ್ಸಸ್ ಕೂಡ ಹೆಚ್ಚಾಗಿರುತ್ತೆ.
ಇಲ್ಲ ಅವ್ರು ಇವ್ರನ್ನ ಹೊಡಿಬೋದಾ?
ತಾಯಿ ತಂದೆನಾಗಿರ್ಬೋದು ಅಥವಾ ಅವರು ಮನೆಯಲ್ಲಿ ಅವರ ಹೆಂಡತಿ ಗಂಡನಾಗಿರ್ಬೋದು, ಗಂಡ ಹೆಂಡತಿನಾಗಿರ್ಬೋದು, ಅಂಥವ್ರನ್ನ ಕೂಡ ಕಳ್ಕೊಳ್ಳೋ ಅಂಥದ್ದು, ಸಡನ್ನು ಆಕ್ಸಿಡೆಂಟ್ಗಳು, ಸಡನ್ ಡೆತ್ ಆಗೋದು. ಅಂದರೆ ಅಷ್ಟಮದಲ್ಲಿ ಶನಿ ಬೇರೆ ಇರ್ತಾರೆ, ಹಾಗಾಗಿ ಆ ಶನಿ ದೃಷ್ಟಿ ಹತ್ತನೇ ದೃಷ್ಟಿ ಅವ್ರಿಗೆ ಧನಸ್ಸು ರಾಶಿ ಮೇಲೆ ಬೀಳೋದ್ರಿಂದ ಎಲ್ಲೋ ಒಂದು ಕಡೆ ತುಂಬಾ ಪ್ರಾಬ್ಲಮ್ಮು. ಕೇತು ಕೂಡ ಅವರ ರಾಶಿಯಲ್ಲಿರ್ತಾರೆ. ತುಂಬ ಪ್ರಾಬ್ಲಮ್ ಅಂದರೆ ಸಿಂಹ ರಾಶಿಯವ್ರಿಗೆ ಅಂತಿಂಥ ಪ್ರಾಬ್ಲಮ್ ಅಲ್ಲ, ಎಲ್ಲೋ ಒಂದು ಕಡೆ ಒಂದು ಸಣ್ಣ ಸಣ್ಣ ಮಾತಿನಿಂದ ಸಿಕ್ಕಾಕೊಳ್ತಾರೆ. ಮತ್ತು ಈ ಮೂರು ಮೂರು ತಿಂಗಳು ಅಂತ ಹೇಳಿಲ್ಲ ನಾನು, ಸತತ ನಾಲ್ಕೈದು ತಿಂಗಳು ಅಂತ ತಿಳ್ಕೊಳ್ಳಿ. ಮತ್ತು ಈ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಅವ್ರಿಗೆ ಅವ್ರ ಕೋರ್ಟು ಕೇಸು ಪ್ರಾಬ್ಲಮ್ ಎಲ್ಲ ಅತಿ ಹೆಚ್ಚಾಗ್ತಾ ಹೋಗ್ತಾನೆ. ಯಾಕಂದರೆ ಸೂರ್ಯ ಮತ್ತು ಶನಿ ಕೂಡ ಅಷ್ಟಮದಲ್ಲಿ ಒಂದಾಗ್ತಾ ಹೋಗ್ತಾರೆ, ಎಲ್ಲ ಗ್ರಹಗಳು ಅಲ್ಲಿ ಸೇರಿದಾಗ.
ಆ ಟೈಮಲ್ಲಿ ಸೂರ್ಯ ಶನಿ ಒಟ್ಟಿಗೆ ಇರೋ ಟೈಮಲ್ಲಿ ಮೇಡಮ್ ಅಷ್ಟಮದಲ್ಲಿ ನೀವು ಜನವರಿ ಫೆಬ್ರವರಿ ಒಟ್ಟಿಗೆ ಸೇರ್ತಾರಂತ ಆಲ್ಮೋಸ್ಟ್ ಇರುತ್ತೆ.
ಹೌದು
ಈ ಆ ಟೈಮಲ್ಲಿ ಕಾನೂನಲ್ಲಿ ಗೌರ್ಮೆಂಟ್ ಉನ್ನತಿಗಳು ನಾನು ನೋಡ್ರ ಮಟ್ಟ ಶನಿ ಮತ್ತು ಸೂರ್ಯ ಒಟ್ಟಿಗೆ ಇದ್ದಾಗ train accident, flight accident, government ಕೆಲಸದವ್ರು ಯಾರು ಮತ್ತು ದುಡ್ಡು ಹಗರಣದಲ್ಲಿ ಸಿಗಾಕಿರೋದು, ರಾಜಕಾರಣಿಗಳು ಡೆತ್ ಆಗಿರೋದೆಲ್ಲ ನಾನು ನೋಡಿದ್ದೀನಿ.
ಹೌದು
ಈ ಕಾಂಬಿನೇಷನ್ ಬಂದಾಗ ಇದನ್ನೆಲ್ಲ ಈ ಸರಿ ನಿರೀಕ್ಷೆ ಮಾಡ್ಬೋದಾ?
ಹೌದು ಹೌದು ಹೌದು, ಅವೆಲ್ಲವೂ ಕೂಡ ನಡೀತವೆ. ಇದು ಎಲ್ಲರ ಒಂದು ಮನೆಯಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಬಂದು ಹೆಸರುವಾಸಿಯಾಗಿರೋರು ಯಾರಾದರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರನ್ನು ಕಳ್ಕೊಳ್ಳೋದು, ಅವ್ರದ್ದು ಒಂದು ನ್ಯೂಸು ಎಲ್ಲ ಚ ಮಾಧ್ಯಮಗಳಲ್ಲಿ ಬರೋದು, ಅದು ಕೂಡ ನಡೀತಾ ಹೋಗುತ್ತೆ. ಮತ್ತು ಈ ಹಗರಣಗಳಲ್ಲಿ ತುಂಬ ಸಿಕ್ಕಾಕೊಳ್ಳೋ ಅಂಥದ್ದು ಜಾಸ್ತಿ ಆಗಿರುತ್ತೆ, ಅದು ಕೂಡ ನೋಡ್ಬೋದು. ಮತ್ತು ಸಿಂಹ ರಾಶಿಯವರು ಸಿಂಹ ರಾಶಿಯವರು ಕೂಡ ಈ ಥರ ಒಂದು ಸೆಕ್ಟರಲ್ಲಿ ಗೌರ್ಮೆಂಟ್ ಜಾಬಲ್ಲಿ ಇರ್ಬೋದು, ಅಥವಾ ಅವ್ರ ಮನೆ ಕುಟುಂಬದವರು ಯಾರಾದರೂ ಗೌರ್ಮೆಂಟ್ ಜಾಬಲ್ಲಿದ್ದರೆ ಇದರಿಂದ ತುಂಬ ತಲೆ ತಗ್ಗಿಸುವಂಥ ಕೆಲಸಗಳು ಹೊರಗಡೆ ಬರ್ತಾರೆ.
ಇವ್ರಿಗೆ ಏನು ಪರಿಹಾರ ಕೊಡ್ತಾರೆ ಮೇಡಮ್ ಅವರೇ?
ಪರಿಹಾರ ಅಂತಂದರೆ ಸರ್, ಇವರು ತುಂಬ ಅತಿ ಹೆಚ್ಚು ಇವರು ಒಂದು ಸೂರ್ಯನನ್ನು ತುಂಬ ಅತಿಯಾಗಿ ಬೇಡ್ಕೊಳ್ಬೇಕಾಗತ್ತೆ. ರಾಶಿಯಾಧಿಪತಿ ಅವನೇ ಆಗಿರ್ತಾನೆ. ಮತ್ತು ಶುಕ್ರನು ಕೂಡ ಇವ್ರಿಗೆ ತುಂಬ ಪಾಸಿಟಿವ್ ಪಾಸಿಟಿವ್ ಅಂತಂದರೆ ಇವಾಗ ಅವನು ಕೂಡ ಕೆಟ್ಟಾಗ ಅವರು ಏನೂ ಮಾಡೋಕ್ಕಾಗೋದಿಲ್ಲ. ಮತ್ತು ಇವ್ರಿಗೆ ಎಲ್ಲೋ ಒಂದು ಕಡೆ ಈ ಕೋರ್ಟು ಕೇಸು ಅನ್ನೋದಕ್ಕಿಂತ ಈ ಜೈಲಲ್ಲಿ ಕೂಡ ಹೋಗುವಂಥ ಚಾನ್ಸಸ್ಸು ಅತಿ ಹೆಚ್ಚಾಗಿರುತ್ತೆ. ಅಂದರೆ ಯಾವುದೋ ಒಂದು ಪಾಸಿಟಿವ್ ವಿಷಯ ಆಗಿರ್ಬೋದು, ನೆಗೆಟಿವ್ ವಿಷಯ ಆಗಿರ್ಬೋದು, ಸ್ಟೇಷನ್ವರೆಗೂ ಹೋಗಿ ಹೋಗುವಂಥ ವಿಷಯಗಳು ಅತಿ ಹೆಚ್ಚು ಕಂಡು ಬರುತ್ತೆ ಇವರಿಗೆ.
ಅಂದರೆ ಕಾನೂನಿಗೆ ಸಂಬಂಧಪಟ್ಟಿದ್ರಲ್ಲಿ ಇಕ್ಕಟ್ಟಿನಲ್ಲಿ ಸಿಗಾಕೇತಾರೆ ಅಂತ ಹೇಳ್ತೆ.
ಹೌದು, ಸಿಕ್ಕಾಕೊಳ್ತಾರೆ. ಹೌದು, ಮಕ್ಕಳಿಂದ ಅವಮರ್ಯಾದೆ ಆಗೋದು, ಮಕ್ಕಳಿಗೆ ಮದುವೆ ಮಾಡಬೇಕು ಅಂದಾಗ ಮಕ್ಕಳು ಎಲ್ಲೋ ಮದುವೆ ತಪ್ಪಿಸಿ ಹೋಗೋದು.
ಕಾನೂನಲ್ಲಿ ಇರೋರಾದ್ರೆ ಏನು ಕತೆ? ಹ್ಞೂ,
ಯಾಕಂದರೆ ತುಂಬ ವಿಷಯಗಳನ್ನ ನಾವು ನೋಡ್ತಾ ಇದ್ದೀವಿ ಈಗ. ಆ ಥರ ಒಂದು ವಿಷಯಗಳು ಕೂಡ ಈ ಸಿಂಹರಾಶಿಯವ್ರ ಮನೆಯಲ್ಲಿ ನಡೆಯುವಂಥ ಚಾನ್ಸಸ್ ಹೆಚ್ಚಿರುತ್ತೆ.
ತುಂಬ ಇರುತ್ತೆ.
ಹ್ಞೂ.